ಆಸ್ ಎ Sudharani ಒಂದು ಡಿವೋರ್ಸ್ ತೊಗೊಂಬರೋದು ಅದು ಭಯ ಇತ್ತ ನಿಮಗೆ?
ಅಫ್ಕೋರ್ಸ್ ಇತ್ತು, ಡೆಫಿನೆಟ್ಲಿ ಇತ್ತು, ಇಲ್ಲ ಅಂತ ನಾನು ಹೇಳೋದೇ ಇಲ್ಲ.
ಇಂಜೆಕ್ಷನ್ ಎಲ್ಲ ರೆಡಿ ಮಾಡಿದ್ದ ಅಂದ್ರೆ ಅಷ್ಟು ಕ್ರೂಯಲ್ ವ್ಯಕ್ತಿ ಜೊತೆ ಹೇಗ್ ಮೇಡಮ್ ನೀವು ಅದು?
ಏಜ್ ವೈಸ್ನು ವಾಸ್ ವೆರಿ ಯಂಗ್, ಇದು ಏನು ಹಿಂಗಾಗ್ತಾ ಇದೆ.
ಅಂಡ್ ಆ ಟೈಮಲ್ಲಿ ಅಂಬರೀಷ್ ಅವರು ಅಣ್ಣವ್ರ ಕುಟುಂಬ ಹೆಲ್ಪ್ ಮಾಡಿದ್ರು ಈ ವಿಚಾರವಾಗಿ ಅಂತ. 90s ಅಲ್ಲಿ ಕೆರಿಯರ್ ಅಷ್ಟು ಪೀಕಲ್ಲಿ ಇದ್ದಾಗ, ಚೆನ್ನಾಗಿದ್ದಂಥ ಟೈಮಲ್ಲಿ ಒನ್ ಫೈನಲ್ ಡೇ ಮದುವೆ ಆಗಬೇಕು ಅಂತ ಪ್ಲಾನ್ ಮಾಡ್ತೀರ ನೀವು.
ಹ್ಞೂ ಹ್ಞೂ ಹ್ಞೂ
ಇದು ಮನೆಯಿಂದ ನೋಡ್ ಮಾಡಿದ್ದ ಅಥವಾ ನೀವು?
ಇಲ್ಲ, ಅದು ಅಮ್ಮನ ಡಿಸಿಷನ್ನೇ. ಯಾಕೆಂದರೆ ಅಗೇನ್ ನಮ್ಮ ಒಂದು ಕನ್ಸರ್ವೇಟಿವ್ ಫ್ಯಾಮಿಲಿಯಿಂದ ಬಂದಾಗ ಅಮ್ಮನ ಮುಂಚಿಂದನೂ ಹೇಳೋರು 20, 21 ಅಷ್ಟೇ, ಅದಾದಮೇಲೆ ಮಾಡೋಕ್ಕೆ ಬಿಡಲ್ಲ, ಲೈಫಲ್ಲಿ ಸೆಟ್ಲ್ ಆಗಬೇಕು. ಯಾಕೆಂದರೆ ಅದು ಅಗೇನ್ ಹಾಂ ಮುಂಚಿಂದನೂ ಹೇಳೋರು, ಅದು ಮುಂಚಿಂದನೂ ಹೇಳೋರು.
ಹೇಳಿದ್ರು ಮುಂಚೆನೆ ಹೇಳಿದ್ರು.
ಅಗೇನ್ ಅದೆಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಓಲ್ಡ್ ಫ್ಯಾಷನ್ ಥಿಂಕಿಂಗ್ ಇರುತ್ತಲ್ಲ, ಅಂದರೆ ಆಗಿನ ಅವರ ಒಂದು ಥಿಂಕಿಂಗ್ ಹಾಗಿತ್ತು. ಸೊ ನೋಡಿ ಮದುವೆ ಮಾಡಿದ್ರು.
ಅಲ್ಲ, ಈಗ ಹೊಸ ಹೊಸ ದೇಶ, ಹೊಸ ಭಾಷೆ, ಹೊಸ ಪರಿಸರಕ್ಕೆ ಅಲ್ಲಿ ಹೋದಾಗ ಅಡ್ಜಸ್ಟ್ ಆಗೋದು ಎಷ್ಟು ಕಷ್ಟ ಆಯ್ತು ಒಂದು ಹೀರೋಯಿನ್ಗೆ?
ಇನಿಷಿಯಲಿ ಕಷ್ಟ, ಅಫ್ಕೋರ್ಸ್ ಕಷ್ಟ ಆಯಿತು. ಏಕೆಂದರೆ ಇಲ್ಲಿದ್ದಾಗ I was very protected. ಅಂದರೆ ಮೊದಲೂ ತುಂಬ ಚಿಕ್ಕವಳು ಅಂತ ಎಲ್ಲೋ ಆ ಥರ ಆಚೆ ಒಬ್ಳನ್ನೇ ಕಳಿಸ್ತಾ ಇರಲಿಲ್ಲ, ಎಲ್ಲೂ ಹೋಗ್ತಾ ಇರಲಿಲ್ಲ. ನನಗೆ ಏನೊಂದು ವ್ಯವಹಾರನೂ ಗೊತ್ತಿರಲಿಲ್ಲ. ಒಂದು ಬ್ಯಾಂಕಿಗೆ ಹೋಗಬೇಕು, ಹೆಂಗೆ ಏನು ಏನು ಅಂದರೆ ಏನೂ ಐಡಿಯಾ ಇತ್ತಿಲ್ಲ. ಬರೀ ಶೂಟಿಂಗ್ ಹೋಗು, ಮನೆಗೆ ಬಾ, ಅಷ್ಟೇ ನನ್ನ ಪ್ರಪಂಚ ಅಷ್ಟೇ ಆಗಿತ್ತು. ಅಲ್ಲಿ ಸಡನ್ನಾಗಿ ಹೋದಾಗ of course that sudden that exposure, ಓ ಎಲ್ಲ ನಾವೇ ಮಾಡ್ಕೋಬೇಕಾ, it was ಒಂಥರ ಲಿಟ್ರಲಿ ಕ್ವೆಶ್ಚನ್ ಆಫ್ ಸರ್ವೈವಲ್. ಕಲೀಲಿಲ್ಲ ಮಾಡಲಿಲ್ಲ ಅಂದರೆ ಆಗೋದೇ ಇಲ್ಲ, ಅಲ್ಲೆಲ್ಲ ಬದುಕೋಕ್ಕಾಗೋದೇ ಇಲ್ಲ. ಸೊ ಆಬ್ವಿಯಸ್ಲಿ ಕಲ್ತ್ಕೋಬೇಕಾಯ್ತು, ತುಂಬ ಬೇಗನೆ ಕಲ್ತ್ಕೊಂಡೆ. ಆ್ಯಂಡ್ ಆ ಕಲಿಯೋ ಪ್ರಾಸೆಸ್ಸಲ್ಲಿ I realised ನನ್ನಲ್ಲಿ ಇನ್ನೊಂದು ವ್ಯಕ್ತಿ ಒಬ್ರು ಇದ್ದಾರೆ. ಅಂದರೆ ನನಗೆ ಗೊತ್ತಿರಲಿಲ್ಲ, ಒಂಥರ ಒಂದೇನು ಮುಚ್ಚಿಟ್ಕೊಂಡಂಗೆ. ಓ, ನನಗೆ ಇದು ನನಗೆ ಕೆಪಾಸಿಟಿ ಇದೆಯಾ, ನನಗೆ ಕಲಿಯೋಕ್ಕೆ ಅಷ್ಟೊಂದು ಧೈರ್ಯನೂ ಇದೆ. ಒಬ್ಳೊಬ್ಳೆ ಎಲ್ಲ ಕಡೆ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ, ಕೆಲ್ಸಗಳು ಮಾಡ್ಕೋತಾ ಇದ್ದೆ. So I realised, in fact it was a very big realisation. ಅಂದರೆ it was ಒಂಥರ ಟ್ರಾನ್ಸ್ಫಾರ್ಮೇಷನ್. ಒಂದು ಈ ಫೇಸ್ ಹೋಗಿ ಇನ್ನೊಂದು, ಇವಾಗ ಈ Sudharani ಹೋಗಿ ಇನ್ನೊಂದು ಹೊಸ Sudharani, ಹಾಂ ಆ ಥರ.
ಹೊಸ ಅಧ್ಯಾಯ Sudharani ಹುಟ್ಕೊಂಡು. ಈಗ ನೀವು ಮಾಡಿದಂಥ ಸಿನಿಮಾಗಳು, ನೀವು ಮಾಡಿದಂಥ ಪಾತ್ರಗಳು, ಪಂಚಮವೇದ ಆಗ್ಬೋದು, ವಸಂತ ಕಾವ್ಯ, ಮನೆ ದೇವರು ತನಕ ಎಷ್ಟೋ ವುಮೆನ್ ಸೆಂಟ್ರಿಕ್ ಮೂವೀಸಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ನಿಮ್ಮಿಂದ ಲೈಫಲ್ಲಿ ಇನ್ಸ್ಪೈರ್ ಆಗಿದ್ದಾರೆ, ಕಷ್ಟಗಳಿದ್ದಾಗ ಹೊರಗೆ ಬಂದಿದ್ದಾರೆ, ಗಂಡ ಕುಟುಂಬ ಜೊತೆ ಎಲ್ಲ ಫ್ಯಾಮಿಲಿಲಿ ಅವ್ರು ಫೈಟ್ ಮಾಡ್ಯಾರೆ.
ಹ್ಞೂ ಹೌದು. ಹ್ಞೂ
ನೀವು ಆ ಟೈಮಲ್ಲಿ ಅಮೆರಿಕಾಗೆ ಹೋದಂಥ ಟೈಮಲ್ಲಿ ನಿಮ್ಮ ರಿಯಲ್ ಲೈಫಲ್ಲಿ ಏನು ನಡೀತಿತ್ತಲ್ಲ, ಆ dark side of the story, ನೀವು ಯಾಕೆ ಅವಾಗ ಎಗೆನೆಸ್ಟ್ ಆಗಿ ಅವ್ರ ವಿರುದ್ಧವಾಗಿ ಮಾತಾಡಿ ನೀವು one to one sort out ಮಾಡ್ಬೋದಿತ್ತ? ಅಥವಾ how was that, ಅಂದರೆ ಪರಿಸ್ಥಿತಿ ನಿಮ್ಮ ಕೈಯಲ್ಲೇ ಹ್ಯಾಂಡಲ್ ಮಾಡ್ಕೊಳ್ಳೋಂಗಿತ್ತ ಅಥವಾ ಇಲ್ಲ ನಿಮಗೆ?
ಮೇ ಬಿ ನನಗೆ ಈ ಪಾತ್ರಗಳೆಲ್ಲ ಎಲ್ಲೋ ಒಂದು ಕಡೆ ನನಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತು ಅನಿಸುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಆ ಧೈರ್ಯ ಈ ಪಾತ್ರಗಳಿಂದ ಎಲ್ಲೋ ನನಗೆ ಗೊತ್ತಿಲ್ಲದೇ subconsciously I think it did give me that strength. And definitely, ಯಾಕೆಂದರೆ ನಾನು ಏಕ್ದಮ್ ಯಾವುದು ಬಿಡಲಿಲ್ಲ, ನಾನು ಟ್ರೈ ಮಾಡೋಷ್ಟು ಮಾಡಿದೆ, ನನ್ನ ಕೈಲೇನಾಗುತ್ತೋ ಟ್ರೈ ಮಾಡಿದೆ, ಫ್ಯಾಮಿಲೀಸ್ ಇನ್ವಾಲ್ವ್ ಆದರು ಎಲ್ಲ ಟ್ರೈ ಮಾಡಿ, ಓಕೆ, ಒಂದು ಫೈನ್ ಡೇ ಅದು ಆ ಯಾವ ಪಾಯಿಂಟಿಗೆ ಹೋಯಿತು ಅಂತಂದರೆ ಆಗಲ್ಲ ಇನ್ನಿದು, ಏನಂತಾರೆ, ಇದು ಏನೇ ಮಾಡಿದ್ರೂ ಆಗದೆ ಇರೋದನ್ನು ಸುಮ್ಮನೆ ಅದನ್ನು ಹಿಡ್ಕೊಂಡು ಜಗ್ಗಾಡೋದ್ರಲ್ಲಿ ಏನೂ ಮೀನಿಂಗ್ ಇಲ್ಲ ಅಂತ ಯಾವತ್ತು ಅನ್ನಿಸ್ತು ಅವತ್ತು I decided, okay, ಇಲ್ಲ, ಇನ್ಮೇಲೆ I have to stand on my feet, ನಾನು ನೋಡ್ಕೋಬೇಕು. ಯಾಕೆಂದರೆ ಒಂದು ಪಾಯಿಂಟ್ವರೆಗೂ ಟ್ರೈ ಮಾಡ್ಬೋದು, ಅದು ತೀರಾ ಆಗೋದೇ ಇಲ್ಲ ಅಂತಂದಮೇಲೆ ಇವಾಗ ಹಾಲು ಚೆಲ್ಲದೆ ಇರೋಂಗೆ ನೋಡ್ಕೋಬೋದು, ಬಟ್ ಚೆಲ್ಲೋದ್ಮೇಲೆ ಹೆಂಗೆ ಅಲ್ವಾ, ಆಗಲ್ಲ. ಸೊ ಒಂದು when it reach that point only I said okay.
ಅಲ್ಲ, ಯಾಕೆ ನಂಗೆ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಬೇಜಾರು ಅನ್ಸುತ್ತೆ ಏನಂದ್ರೆ, ನಿಮ್ಮ ಅಣ್ಣ ಮುರಳಿಯವರು ಹೇಳ್ತಾರೆ, ಅವರು ಅಂದ್ರೆ ಅಮೆರಿಕಲ್ಲಿ ನನ್ನ ತಂಗಿ ಇದ್ದಂಥ ಟೈಮಲ್ಲಿ ಇಂಜೆಕ್ಷನ್ ಎಲ್ಲ ರೆಡಿ ಮಾಡಿದ್ದ, ಅಂದ್ರೆ ಅಷ್ಟು ಕ್ರೂಯಲ್ ವ್ಯಕ್ತಿ ಜೊತೆ ಹೇಗ್ ಮೇಡಮ್ ನೀವು ಅದು ಬಾಳ್ವೆ ಹೇಗ್ ನಡ್ಸಿದ್ರಿ? It's like
ಅದು ಆವಾಗಿನ ಮೆಂಟಾಲಿಟಿ ಹಂಗಿತ್ತು. ಅದೇ ಹೇಳಿದ್ದು, ಒಂದು ಪೀಕಿಗೆ ಹೋದ್ಮೇಲೆ ಅಲ್ಲಿವರೆಗೂ
ಅಲ್ಲ, ಅಂತ ಗ್ರಜ್ಜು ಅಥವಾ ಏನಿತ್ತು ಆ ವ್ಯಕ್ತಿಗೆ?
ಗ್ರಜ್ ಅಲ್ಲ, there were some ಅದೇ ಮೆಂಟಲ್ ಹೆಲ್ತ್ ಇಶ್ಯೂಸ್ ಎಲ್ಲ ಇತ್ತು, ಬೇರೆ ಬೇರೆ that person had some problems, but ಅದನ್ನು ಯಾರೂ ಅಕ್ನಾಲೇಜ್ ಮಾಡೋಕ್ಕೆ ರೆಡಿ ಇತ್ತಿಲ್ಲ.
ಅದೇನ್ ಸೈಕೋ ಸಮ್
ಅದನ್ನು ಅರ್ಥ ಮಾಡಿಕೊಂಡು ಇಲ್ಲ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಬೇಕು ಅಥವಾ ಸಪೋರ್ಟ್ ಮಾಡಬೇಕು ಅಂತ ಆ ಕಡೆಯಿಂದ ಯಾರಿಗೂ ಅನ್ನಿಸ್ಲಿಲ್ಲ. ಸೊ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡಿದೆ. ಇನಿಷಿಯಲ್ ಡೇಸಲ್ಲಿ ನನಗೂ ಗೊತ್ತಿಲ್ಲದೆ ಇದ್ದಾಗ ಅಡ್ಜಸ್ಟ್ಮೆಂಟು, ಓಕೆ ಓಕೆ ಟ್ರೈ ಮಾಡೋಣ, ಇನ್ನು ಸರಿ ಇವತ್ತು ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು ಅಂತ. ಬಟ್ ಒಂದು ಪಾಯಿಂಟ್ ದಾಟಿದ್ಮೇಲೆ, ಆ ಬ್ರೇಕಿಂಗ್ ಪಾಯಿಂಟ್, ನಾನು ಆಗಲೇ ಹೇಳ್ದಂಗೆ ಒಂದು ಪಾಯಿಂಟ್ ದಾಟಿದ್ಮೇಲೆ ಇದಾಗಲ್ಲ, ಇದು ಹೀಗೆ ಹೋಯ್ತು ಅಂತಂದರೆ ಇದರಿಂದ ನನಗೆ ಎಫೆಕ್ಟ್ ಆಗತ್ತೆ ಹೊರತು ಇದು ಸರಿ ಹೋಗುವಂಥದ್ದಲ್ಲ ಅಂತಂದಮೇಲೆ that is when I said okay, I have to move on ಅಂತ.
ಎಲ್ಲ ಒಂದ್ ಕಡೆ ಈಗ ವಾಪಸ್ ಇಂಡಿಯಾಗೆ ಬಂದ್ಬಿಡೋಣ ಅಂದ್ರೆ ನಿಮ್ ತಲೆ ಏನಾದ್ರು ಭಯ ಇತ್ತಾ? ಅಂದ್ರೆ ಎರಡು ವಿಚಾರ. ಒಂದು, ನಾರ್ಮಲ್ ಜನರು ಯಾರೋ ಒಂದು ಹುಡುಗಿ ಡಿವೋರ್ಸ್ ತಗೊಂಡ್ ಬರೋದು ಒಂದ್ ಕಡೆ, ಆಸ್ ಎ ಸುಧಾರಾಣಿ ಒಂದು ಡಿವೋರ್ಸ್ ತಗೊಂಡ್ ಬರೋದು, ಅದು ಭಯ ಇತ್ತ ನಿಮಗೆ?
ಅಫ್ಕೋರ್ಸ್ ಇತ್ತು, ಡೆಫಿನೆಟ್ಲಿ ಇತ್ತು, ಇಲ್ಲ ಅಂತ ನಾನು ಹೇಳೋದೇ ಇಲ್ಲ, ಖಂಡಿತವಾಗ್ಲೂ ಇತ್ತು. ಯಾಕೆಂದರೆ ಇನಿಷಿಯಲ್ ಇಯರ್ಸಲ್ಲಿ ಒಂದು ಏಜ್ ವೈಸ್ನು ವಾಸ್ ವೆರಿ ಯಂಗ್, ಇದು ಏನು ಹಿಂಗಾಗ್ತಾ ಇದೆ,
22-23 ವರ್ಷ ನಿಮ್ಗೆ ಅವಾಗ.
ಹಾಂ, I was 22, ಏನಿದು ಈ ಥರ ಆಗ್ತಾಯಿದೆ ಹೀಗೆಲ್ಲ ಅಂತ ಅಂದ್ಬಿಟ್ಟು ಆ ಭಯ ಇತ್ತು. ಆಮೇಲೆ ಪೀಕಲ್ಲಿದ್ದಾಗ ಬಿಟ್ಬಿಟ್ಟೆ ಕೆರಿಯರ್, ನನ್ನ ಎಜುಕೇಷನು ಇನ್ನೂ ಫುಲ್ ಕಂಪ್ಲೀಟ್ ಆಗಿತ್ತಿಲ್ಲ, ಏನು ಮಾಡಲಿ, ಆ ಕನ್ಫ್ಯೂಷನ್ ಎಲ್ಲ ತುಂಬಾ ಇತ್ತು, ಫಿಯರ್ ಇತ್ತು, ಕನ್ಫ್ಯೂಷನ್ ಇತ್ತು.
ಯಾರ ಅಡ್ವೈಸ್ ಕೇಳಬೇಕು, ಏನು ಮಾಡಬೇಕು, all those things were there. The trauma ಅದೆಲ್ಲ ಇತ್ತು. ಬಟ್ ಅದೆಲ್ಲ ಇದ್ದಿದ್ದಕ್ಕೋಸ್ಕರನೇ ಇಲ್ಲ, ಟ್ರೈ ಮಾಡೋಣ, ಟ್ರೈ ಮಾಡೋಣ, ಟ್ರೈ ಮಾಡೋಣ ಅಂತ. ಬಟ್ then ಏನಂತಾರೆ, ಇದೇನೋ ಸಾಧ್ಯವೇ ಇಲ್ಲ ಅಂತಂದಾಗ ಇದು ಯಾವುದು ಮ್ಯಾಟ್ರ್ ಆಗಲ್ಲ. You have to take a call. So you have to face your fear, you have to face everything. Career ಇಲ್ವಾ, ಕೆರಿಯರ್ ಮಾಡ್ಕೋ. ನಿಂಗೆ ಹೆದರಿಕೆನ, get out of that comfort zone, face it. Society ಮಾತಾಡ್ತಾರ, ಮಾತಾಡ್ತಾರೆ. ಅವ್ರಿಗೆ ಒಳಗಡೆದು ಏನೇನು ನಡೆದಿರುತ್ತೆ ಗೊತ್ತಿರಲ್ಲ. ಅವ್ರಿಗೆ ಅವ್ರ ಪಾಯಿಂಟ್ ಆಫ್ ವ್ಯೂ ಅವ್ರು ಹೇಳ್ತಾರೆ. ಅದೆಲ್ಲನೂ ಫೇಸ್ ಮಾಡಬೇಕು. ಇವಾಗ ಸಿನಿಮಾ ಥರನೇ, ಯಾವುದೋ ಒಂದು ಸಿನಿಮಾ ಮಾಡ್ತೀವಿ, ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಅದನ್ನು we take it with a pinch of salt ಅಲ್ವಾ? ಅದೇ ಥರನೇ ಕೆಲವ್ರು ಮಾತಾಡ್ಬೋದು, okay, fine, but at the end of the day it was my life, I had to take a call.
Ma'am, ಇದು ತುಂಬಾ ಫಿಲ್ಮಿ ಅನ್ನಿಸ್ಬೋದು. ಈಗ ಮದುವೆ ಆಗಲ್ಲಿ ಹೋದ ತಕ್ಷಣ ಆ ವ್ಯಕ್ತಿ ಅಡ್ಜಸ್ಟ್ ಆಗಿಲ್ಲ, ಓಕೆ, ಒಂದ್ ತಿಂಗಳು ಆರಾಮ್ ನಾನು ಟಿಕೆಟ್ ಬುಕ್ ಮಾಡ್ಕೊಂಡ್ ಬಂದ್ಬಿಡ್ಬೋದಿತ್ತಲ್ಲ ಅಂದ್ರೆ.
ಆ ಥರ ಮೈಂಡ್ ಸೆಟ್ಟಲ್ಲಿ ಬೆಳೀಲಿಲ್ಲ ಅಲ್ವಾ? ಅಂದರೆ ಇವಾಗ ಮುಂಚಿಂದನೂ conservative family.
ಓ, ನಿಮಗೆ ಬೇಡ, okay, adjust. ಹಾ,
First of all ಸಿನಿಮಾಗೆ ಬಂದಿದ್ದೆ ತುಂಬ ದೊಡ್ಡ ವಿಷಯ. ಆಮೇಲೆ ಈ ಥರನೂ ಅಂತ ಅಂದ್ಬಿಟ್ರೆ ತುಂಬಾ ಒಂದು ಏನಂತಾರೆ, ಒಂದು ನೆಗೆಟಿವ್ ಬ್ಲ್ಯಾಕ್ ಮಾರ್ಕ್ ಆಗುತ್ತೆ. ಸೊ ನೋಡೋಣ, ಆಮೇಲೆ ಎಲ್ಲದಕ್ಕೂ ಏಕ್ದಮ್ ಎತ್ಕೋತಾ ಹಂಗೆ ಮಾಡೋಕ್ಕಾಗಲ್ಲ ಅಲ್ವಾ? ಒಂದು ಅಡ್ಜಸ್ಟ್ಮೆಂಟ್ ಪೀರಿಯಡ್ ಅನ್ನೋದೊಂದಿರುತ್ತೆ. ಟೋಟಲಿ ಬೆಳೆದಂಥ ವಾತಾವರಣನೇ ಬೇರೆ, ಆ ಸೊಸೈಟಿಗಳೇ ಬೇರೆ, ನಾನು ಬೆಳೆದಂಥ ವಾತಾವರಣ, ಅಲ್ಲಿ ಅಮೆರಿಕನ್ ಕಲ್ಚರೇ ಬೇರೆ. ಸೊ ಹೀಗೆಲ್ಲ ಇದ್ದಾಗ okay, you had to give time, but time ಕೊಟ್ಟು ಕೊಟ್ಟು ಆಗದೆ ಇದ್ಮೇಲೆ it's fine.
And ಆ ಟೈಮಲ್ಲಿ ಅಂಬರೀಷ್ ಅವರು, ಅಣ್ಣವ್ರ ಕುಟುಂಬ ಹೆಲ್ಪ್ ಮಾಡಿದ್ರು ಈ ವಿಚಾರವಾಗಿ ಅಂತ.
They were all very supportive, very supportive ಅಂತಂದರೆ ಏನಂತಾರೆ, ಫೋನ್ ಗೀನ್ ಮಾಡಿದಾಗ ಧೈರ್ಯವಾಗಿರು ಆ ಥರ. ಬಟ್ then finally ನನ್ನ ಇಶ್ಯೂಸ್ನ ನಾನೇ ಸಾರ್ಟ್ ಔಟ್ ಮಾಡ್ಕೊಂಬರ್ಬೇಕಲ್ವ? ಅದು ಏನಂತಾರೆ, ರೆಸ್ಪಾನ್ಸಿಬಿಲಿಟಿನ ಬೇರೆ ಯಾರ ಮೇಲೂ ಹಾಕೋಕ್ಕಾಗಲ್ಲ. ಸೊ ನನಗೇನು ಕರೆಕ್ಟು ಅನ್ನಿಸ್ತು, ಹೇಗೆ ಕರೆಕ್ಟು ಅನ್ನಿಸ್ತು, I took a call, I took the decision.
ಈಗ final ನೀವು ಇಂಡಿಯಾಗೆ ಬಂದ್ರಿ, ಬೆಂಗಳೂರಿಗೆ ಬಂದ್ರಿ. ಇವಾಗ ಸಿನಿಮಾಲಿ ಮತ್ತೆ ನೀವು ಓಡಾಡಿ ಬೆಳೆದಂಥ ಜಾಗನೇ ಇದು. ಹೇಗೆ ಅಂದ್ರೆ, ಹಾವಾಡಿಗನ್ಗೆ ಪ್ರತಿ ಸಾರಿ ಓ ನಾನು ಹಾವು ಹಿಡಿತೀನಿ ಅಂದ್ಬಿಟ್ಟು ಪ್ರತಿ ಸಾರಿ ಅವನು ನನಗೆ ಎಕ್ಸ್ಪೀರಿಯನ್ಸ್ ಇದೆ ಅಂದ್ಬಿಟ್ಟು ಸಿಕ್ಕದಂಗೆಲ್ಲ ಅವ್ನು ಹಾವು ಹಿಡಿಯೋಕ್ಕಾಗಲ್ಲ, ಯಾವಾಗ ಕಚ್ಚುತ್ತೋ ಗೊತ್ತಿಲ್ಲ. ಅಂದ್ರೆ it's a wrong comparison. ನಾನು ಹೇಳೋದೇನು ಅಂದ್ರೆ, ಸಿನಿಮಾ ಜಗತ್ ನಿಮಗೆ ಗೊತ್ತು, ಸಿನಿಮಾ ಫೀಲ್ಡ್ ನಿಮಗೆ ಗೊತ್ತು, ಸಕ್ಸಸ್ ಕೂಡ ನೋಡಿದ್ರೆ. ಇಲ್ಲಿ ಮತ್ತೆ ನೀವು ಶುರು ಮಾಡ್ತಿರಲ್ಲ ಸಿನಿಮಾ, ಅವಾಗ ಮತ್ತೆ ಹೆಂಗ್ ಅಪ್ಡೇಟ್ ಆಗ್ಬೇಕಿತ್ತ ಅಥವಾ ಹೇಗೆ ಮತ್ತೆ ಆಫರ್ಸ್ ಎಲ್ಲ ನಾರ್ಮಲ್ ಆಗಿ ಬರ್ತಿತ್ತಾ, ನೀವು ಪ್ರಿಪೇರ್ ಆದ್ರೆ ಹೇಗೆ, ಅದೇ ಸೆಕೆಂಡ್ ಜರ್ನಿ ಹೆಂಗಿತ್ತು ಆಫ್ಟರ್?
Again luckily ನನಗೆ ಎಲ್ಲೂ ಆ ಥರ ತುಂಬ ಒಂದು ಸುದೀರ್ಘ ಗ್ಯಾಪ್ ಆ ಥರ ಎಲ್ಲ ಏನು ಆಗಲಿಲ್ಲ. ಸೊ ಸಿನಿಮಾಗಳು ಮಾಡ್ತಾನೆ ಇದ್ದೆ. ಅಲ್ಲಿದ್ದಾಗ್ಲೂ ನಾನೇನು ಮಾಡಲಿಲ್ಲ, ಮಾಡಿದೆ, ಸ್ಪರ್ಶ ಮಾಡಿದೆ, ಅದೆಲ್ಲ. ಅದಾದಮೇಲೂ ಫಿಲಮ್ಸ್ಗಳು ಬರ್ತಾ ಇತ್ತು. ಯಾವುದೋ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಆನೆಸ್ಟಾಗಿ ಹೇಳ್ತೀನಿ, ಎಲ್ಲೋ ಒಂಚೂರು ಎಡುವುದೇ. ಅಂದರೆ ನಾನು ನನ್ನ ಫ್ರೆಂಡ್ಶಿಪ್ಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ಅಥವಾ ಇನ್ನೇನೋ ಒಂದು ಆಬ್ಲಿಗೇಷನ್ಗೆ ಕೆಲವೊಂದು ಸಿನಿಮಾಗಳು ಮಾಡಿದೆ, which really didn't help me in my career. ಅದು ಮಾಡದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ it's okay. ಅದರಿಂದ ಅಲ್ಲೂ ನಾನು ಪಾಠ ಕಲಿತೆ. ಸೊ ನಾವು ಆನ್ ಹೈಂಡ್ಸೈಟ್ ಏನೋ ಬುದ್ಧಿ ಕಲಿಬೇಕಾಯ್ತು ಅದಕ್ಕೇನೆ. ಬಟ್ ಏನಂತಾರೆ, ಒನ್ ಪಾಯಿಂಟ್ ಆಫ್ ಟೈಮಲ್ಲಿ I realise, okay, ಈ ಚೇಂಜ್ ಓವರ್ ಆಗಲೇಬೇಕು. ನಾನು ಹಠವಾಗಿ ನಾನು ಹಿಂಗೆ ಕೂತಿರ್ತೀನಿ ಅಂತಂದರೆ, ಐದರ್ ನಾನು ಏನಂತಾರೆ, do I want to be active ಅಥವಾ ಇಲ್ಲ ನಾನೇನು ಮಾಡದೆ ಆರಾಮಾಗಿ ಮನೇಲಿರ್ತೀನಿ, ಅದು ಬೇಕಾ? ಅಥವಾ ನನಗೆ ಯಾಕೆಂದರೆ ನಾನು mentally I need to be occupied, age wise ಇರ್ಬೋದು ಅಥವಾ health wise I am still alert and ಇದು. ಸೊ ನಾನು ಮಾಡಬೇಕು, ನನಗೆ ಸುಮ್ಮನೆ ಕೂತಿರೋಕ್ಕಾಗಲ್ಲ. So I said okay fine, ಏನಂತೆ, there is nothing wrong. Finally at the end of the day ನಾನು ಮಾಡೋ ಅಂಥ ಪಾತ್ರಗಳು ಜನಕ್ಕೆ <coughs> ಕನ್ವಿನ್ಸಿಂಗ್ ಆಗಿರಬೇಕು, ನನಗೂ ಖುಷಿ ಕೊಡಬೇಕು. And this is what I enjoy doing. ಇದು ಬಿಟ್ಟರೆ ನನಗೆ ಬೇರೆ ಗೊತ್ತಿಲ್ಲ, ಸಿನಿಮಾ ಬಿಟ್ಟರೆ ನಂಗೆ ಬೇರೆ ಗೊತ್ತಿಲ್ಲ. ಸೊ why not? ಅದು ಅದೇ ಥರನೇ ಆ ಟ್ರಾನ್ಸಿಷನ್ನು ಆಯಿತು. I am happy about it. Luckily ಯಾವತ್ತೂ ಆಫರ್ಗಳೇನು ಕಮ್ಮಿ ಆಗಲಿಲ್ಲ. ಅದ್ರ ಜೊತೆಗೆ ಬೇರೆ ಈ ಡಬ್ಬಿಂಗು ಅದು ಇದನ್ನು ಎಲ್ಲ ಮಾಡ್ತಾಯಿದ್ದೆ, ಬೇರೆ ಬೇರೆ ಥರ ಎಕ್ಸ್ಪೆರಿಮೆಂಟ್ಸು ಎಲ್ಲ ಮಾಡಿದೆ, ಮಾಡ್ಲಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಏನಂತಾರೆ, I just approach everything with a positive thing. ನನಗೆ ಫಸ್ಟ್ ನನ್ನ ಇಂಟ್ಯೂಷನ್ಗೆ ಏನು ಅನಿಸುತ್ತೆ, ಇವಾಗ ಯಾವ್ದಾದ್ರು ಒಂದು ಸಿನಿಮಾ ಬಂದರೆ ಮಾಡಬೇಕಾ ಮಾಡಬಾರ್ದಾ ಅಂತ ಏನು ಅನಿಸುತ್ತೆ, ಆ ಬೇಸಿಸ್ ಮೇಲೆ ಸ್ವಲ್ಪ ಹೋಗ್ತೀನಿ. ಕತೆ ಅಫ್ಕೋರ್ಸ್ ಕತೆ ಎಲ್ಲ ಕೇಳಿದ್ಮೇಲೆ, ಓ ಇದು ಓಕೆ, ಇದು ಮಾಡ್ಬೋದು ಹೀಗೆ ಈ ಥರ ಅಂತಂದರೆ I go do it ಅಷ್ಟೆ.
ಆ್ಯಂಡ್ ನಿಮ್ಮ ಪ್ರತಿ ಸಿನಿಮಾ ನೋಡಿದಾಗ, ಎಸ್ಪೆಷಲಿ ಎಲ್ಲ 90 ಸಿನಿಮಾಗಳು ನೋಡಿದಾಗ ನೀವು ತುಂಬ ಹತ್ತಿರದವ್ರು ಅನ್ನಿಸ್ತೀರ. ನಿಮ್ಮ ಆ್ಯಕ್ಟಿಂಗ್ ಕೂಡ ಒಂದು ನಾಟಕ ಅನ್ಸಲ್ಲ, ಏನೋ ಓವರ್ ಆ್ಯಕ್ಟಿಂಗ್ ಅನ್ಸಲ್ಲ, ಕಮ್ಮಿ ಕೂಡ ಆ್ಯಕ್ಟ್ ಮಾಡಿದ್ರಿ ಅಂತ ಅನ್ಸಲ್ಲ. ಒಂಥರ ಎಷ್ಟು ಹತ್ರ, ಓ ಯಾರು ನಮ್ಮ ದೊಡ್ಡಪ್ಪ ಮಗಳು, ನಮ್ಮ ಮಾವನ ಮಗಳು, ಒಂಥರ ತುಂಬಾನೇ ಹತ್ರ ಆಗ್ತಿರಲ್ಲ. ಸೊ ಆನಂದಿಂದ ಹಿಡಿದು ಇಲ್ಲಿ ತನಕ ಯಾವುದೇ ಥರದ ಒಂದು ಕೆಟ್ಟ ಇಮೇಜ್ ಇಲ್ಲ, ಕಾಂಟ್ರವರ್ಸೀಸ್ ಇಲ್ಲ. ಅದು ಹೆಂಗಷ್ಟು ಕ್ಲೀನ್ ಇಮೇಜ್ ಮೇಂಟೈನ್ ಮಾಡಿದ್ರಿ?
ಆ್ಯಕ್ಟಿಂಗ್ ವಿಚಾರ ಅಂತ ಬಂದಾಗ ಯಾವ್ಯಾವ ಪಾತ್ರ ಮಾಡಿದ್ದೀನೋ ಅದು ಯಾವ್ದು ಜನಗಳಿಗೆ ಇಷ್ಟ ಆಗಿದೆಯೋ ಇದು ಅಲ್ಲ, all that credit goes to my directors. ಏಕೆಂದರೆ ಅವರು ಆ ಥರ ಕೆಲಸ ತೊಗೊಂಡ್ರು ಅಂದರೆ ದೇ ಏನಂತಾರೆ made me perform like that. So that credit goes to them completely. And ಮುಂಚಿಂದನೂ ನನಗೊಂದು ಕ್ಲಾರಿಟಿ ಇದೆ, ನನಗೆ ಇದು ಬೇಕು, ಇಷ್ಟೇ ಬೇಕು, ಹೀಗೆ ಬೇಕು. ಅದನ್ನು ದಾಟಿ ನಾನು ಯಾವತ್ತೂ ಹೋಗೇ ಇಲ್ಲ. ನಾನು basically very straightforward, very simple person. So ನನಗೆ ನನ್ನ ಒಂದೊಂದು ಇದಿರುತ್ತೆ, ಒಂದು ಬ್ಲಾಕ್, ಅದರಲ್ಲೇ ಇರ್ತೀನಿ ನಾನು.